Hello friends, welcome back to my YouTube channel. ಇವತ್ತು ನಾನು ಮೂವತ್ತೆರಡು ಎದೆ ಸುತ್ತಳತೆಯನ್ನು ಬ್ಲೌಸ್ನ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡೋದು ವಿಡಿಯೋ ಮಾಡಿದ್ದೆ. ಹಾಗಾಗಿ ಇವತ್ತು ನಾನು ಫ್ರಂಟ್ ಪಾರ್ಟ್ ಕಟಿಂಗು ಮತ್ತು ಡಾಟ್ ಮಾರ್ಕ್ ಮಾಡೋದು, ಹಾಗೆಯೇ ಪಟ್ಟಿ ಪೀಸ್ನ ಯಾವ ರೀತಿ ಕಟ್ ಮಾಡಬೇಕು ಎಲ್ಲವನ್ನು ಕೂಡ ಈ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ ವಿಡ್ತ್ನ ಯಾವ ಅಳತೆಗೆ ಯಾವ ರೀತಿ ತಗೋಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರ ಬ್ಯಾಕ್ ಪಾರ್ಟ್ ಕಟಿಂಗ್ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ವಾಚ್ ಮಾಡ್ಬೋದು. ಸ್ಲೀವ್ಸ್ ಕಟಿಂಗ್ ಸಪ್ರೇಟ್ ಅಪ್ಲೋಡ್ ಮಾಡಿದ್ದೀನಿ, ಹಾಗೆಯೇ ಬ್ಯಾಕ್ ಪಾರ್ಟ್ ಕಟಿಂಗ್ ಕೂಡ ಸಪ್ರೇಟ್ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಆ ವಿಡಿಯೋಗಳನ್ನ ನೋಡಿ, ಆವಾಗ ನಿಮಗೇ ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮಗೆ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದು ವಿಡಿಯೋನ ನೀವು ನೋಡ್ಬೋದು. ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಿ ಆಗಿದೆ. ಇವಾಗ ಇದು ಫ್ರಂಟ್ ಪಾರ್ಟಲ್ಲಿ ನೀವು ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡಿ ನೀವು ಪೀಸ್ ಮಿಕ್ಕೊಂಡಿರುತ್ತಲ್ಲ ಅದರಲ್ಲಿ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡಿ. ಇದು ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸು. ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ನಾವು ನೆಕ್ ವಿಡ್ತು ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಹಾರ್ಮೋಲ್ ಕೂಡ ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಬ್ಯಾಕಲ್ಲಿ ಆರ್ಮೋಲ್ನ ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಬಟ್ ಫ್ರಂಟಲ್ಲಿ ನೀವು ಆರ್ಮೋಲ್ನ ಚೆಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಎರಡೂ ಕೂಡ ಚೇಂಜಸ್ ಇರುತ್ತೆ. ನೀವು ಫ್ರಂಟಲ್ಲೂ ಕೂಡ ಅದೇ ರೀತಿ, ಬ್ಯಾಕಲ್ಲೂ ಕೂಡ ಅದೇ ರೀತಿ, ಎರಡೂ ಕೂಡ ಆ ರೀತಿ ನೀವು ಚೆಕ್ ಮಾಡೋ ಹಾಗಿಲ್ಲ. ನೀವು ಬ್ಯಾಕಲ್ಲಿ ಬೇರೆ ಥರ ಮತ್ತು ಫ್ರಂಟಲ್ಲಿ ನೀವು ಏನಾದರೂ ಚೆಕ್ ಮಾಡ್ತೀವಿ ಅಂದರೆ ನೀವು ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಬ್ಯಾಕ್ ಪಾರ್ಟಲ್ಲೇ ಚೆಕ್ ಮಾಡ್ಕೋಬೇಕು ಆರ್ಮೋಲ್ನ. ಈಗ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಂಟು ಇಂಚು ಎದೆ ಸುತ್ತಳತೆ, ಮೂವತ್ತೆರಡು ಆಗಿರೋದ್ರಿಂದ ಅದರ ನಾಲ್ಕನೇ ಭಾಗ ಅಂದರೆ ಎಂಟು ಇಂಚ್ ಬರುತ್ತೆ. ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಎದೆ ಸುತ್ತಳತೆ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲಿಂದ ಈ ಆರ್ಮೋಲ್ ಜಾಯಿಂಟ್ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದರ ಎರಡರ ಮಧ್ಯಕ್ಕೆ ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಟ್ಟರೆ ನಿಮಗೆ ಫ್ರಂಟ್ ಶೇಪ್ ಕೂಡ ರೆಡಿ ಆಗುತ್ತೆ. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ ಫ್ರಂಟ್ ಶೇಪ್ ತೆಗಿಬೇಕು ಅಂದರೆ ಇದೇ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ಇವಾಗ ನೋಡಿ, ನಾವು ಎದೆ ಸುತ್ತಳತೆ ಬಂದು ಎಂಟು ಇಂಚ್ಗೆ ಮಾರ್ಕ್ ಮಾಡಿದ್ವಿ ಅಲ್ವಾ. ಎಂಟು ಇಂಚ್ಗೆ ನೀವು ಆರ್ಮೋಲ್ ರೌಂಡ್ ಏನಾದರೂ ನೀವು ಚೆಕ್ ಮಾಡಬೇಕು, ಮುಂಭಾಗದ ಫ್ರಂಟಲ್ಲೇ ಚೆಕ್ ಮಾಡಬೇಕು ಅಂದರೆ ನೀವು ಬ್ಯಾಕಲ್ಲೇ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ನೀವು ಫ್ರಂಟಲ್ಲೂ ಕೂಡ ಚೆಕ್ ಮಾಡ್ತೀವಿ ಅಂದರೆ ಎಂಟೂವರೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಹಾಫ್ ಇಂಚ್ ಅನ್ನೋದು ಹೋಗುತ್ತೆ. ಹಾಗಾಗಿ ನೀವು ಇಲ್ಲಿ ಎಂಟೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಎಂಟೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೀವು ಇವಾಗ ಚೆಕ್ ಮಾಡ್ಕೋಬೋದು. ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚನ್ನ ಬಿಟ್ಟು ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹಾಫ್ ಇಂಚ್ ಒಳಗಡೆಗೆ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಜಾಯಿಂಟ್ ಬರುತ್ತೆ, ಅದಕ್ಕೋಸ್ಕರ.
ನೋಡಿ, ಸೆವೆನ್ ಇಂಚಸ್ ಇಲ್ಲಿಗೆ ಬಂತು. ಎಕ್ಸ್ಟ್ರಾ ಏನಕ್ಕೆ ಬಂತು ಅಂತಂದರೆ ನೀವು ಇಲ್ಲಿ ಫ್ರಂಟ್ ಡಾಟ್ಸ್ ಹಿಡಿತಾರಲ್ಲ, ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಬರುತ್ತೆ. ಅದಕ್ಕೋಸ್ಕರನೇ ಫಸ್ಟ್ ಹೇಳಿದ್ದು ನಾನು, ಹಾಫ್ ಇಂಚು ಎಕ್ಸ್ಟ್ರಾನೇ ತಗೋಬೇಕಾಗುತ್ತೆ ಫ್ರಂಟಲ್ಲಿ ನೀವು ಅಂತ. ಇಲ್ಲಿ ಡಾಟ್ಸ್ ಬರುತ್ತಲ್ಲ, ಅದಕ್ಕೋಸ್ಕರ ಹಾಫ್ ಇಂಚ್ ತಗೊಂಡ್ರೆ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ. ಇದು ಬಂದು ಆರ್ಮಲ್ ರೌಂಡ್ ಬಂದು ಆರ್ಮಲ್ ಬಂದು ಸೆವೆನ್ ಇಂಚಸ್ ಇದೆ ನೋಡಿ. ಸೆವೆನ್ ಇಂಚಸ್ ಕರೆಕ್ಟಾಗಿ ಇಲ್ಲಿಗೆ ಬಂತು. ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಇಲ್ಲಿ ಡಾಟ್ಸ್ಗೋಸ್ಕರ ಹಾಫ್ ಇಂಚು. ಇಲ್ಲೂ ಕೂಡ ಅಷ್ಟೇ ನೆಕ್ ವಿಡ್ತ್ ಬಂದು ಎರಡು ಕಾಲು ಇಟ್ಟಿದ್ದೀನಿ. ನಿಮಗೆ ಬ್ರಾಡ್ ಬೇಕು ಅಂದರೆ ಎರಡೂವರೆವರೆಗೂ ಇಡ್ಬೋದು. ಫ್ರಂಟ್ ನೆಕ್ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ, ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಂತ. ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ಆರು ಇಂಚಿದೆ, ಹಾಗಾಗಿ ಆರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ವಿಡ್ತ್ ಬಂದು ಎರಡು ಕಾಲು ಇಂಚ್ ಇಟ್ಟಿದ್ವಿ ಅಲ್ವಾ, ಹಾಗಾಗಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಡಬೇಕಾಗುತ್ತೆ. ಎರಡು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ನಿಮಗೆ ಯಾವ ಶೇಪ್ ಬೇಕು ಆ ರೀತಿ ಶೇಪನ್ನು ಡ್ರಾ ಮಾಡ್ಕೋಬೋದು. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಾನು ರೌಂಡ್ ಶೇಪ್ ಅನ್ನೋದನ್ನೇ ಕೊಡ್ತಾಯಿದ್ದೀನಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೆ ನೋಡಿ, ಭುಜದಿಂದ ಭುಜದಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅನ್ನೋದನ್ನು ಈ ರೀತಿ ಇಟ್ಕೊಂಡು ಹಾಫ್ ಇಂಚನ್ನ ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚನ್ನ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇವಾಗ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅಲ್ಲಿಂದ ಮುಂದಕ್ಕೆ ಹಾಫ್ ಇಂಚ್ಗೆ ಜಾಯಿಂಟ್ಗೋಸ್ಕರ ನೀವು ಎಲ್ಲೇ ಏನೇ ಮಾರ್ಕ್ ಮಾಡಿದ್ರು ಅರ್ಧ ಇಂಚು ಅರ್ಧ ಇಂಚು ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚನ್ನ ಈಗ ಇಲ್ಲಿಗೆ ಮಾರ್ಕ್ ಬಂದಿದೆ ಅಂದರೆ ಇಲ್ಲಿಗೆ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇಲ್ಲೂ ಕೂಡ ಅಷ್ಟೇ ಆರ್ಮೋಲ್ ಜಾಯಿಂಟಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ನೋಡಿ ಹಾಫ್ ಇಂಚ್ ಬಿಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಮಾರ್ಕ್ ಮಾಡ್ಕೊಂಡಿದ್ದೀನಿ ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ. ನೆಕ್ಸ್ಟ್ ಇವಾಗ ಉಕ್ಸ್ ಪಟ್ಟಿ ಕಡೆ ತಗೊಳ್ಳಿ, ಯಾವುದನ್ನೇ ಆದರೂ ಅಷ್ಟೇ. ಇಲ್ಲಿ ಕಾಲು ಇಂಚಷ್ಟು ಬಿಟ್ಟರೆ ಸಾಕು, ಹಾಫ್ ಇಂಚೇನು ಬೇಕಾಗಿರಲ್ಲ. ಇವಾಗ ಉಕ್ಸ್ ಪಟ್ಟಿಯಿಂದ ಪಟ್ಟಿ ಪೀಸ್ವರೆಗೂ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವು ಮೂರನ್ನು ಕೂಡ ಜಾಯಿಂಟ್ ಮಾಡಿದ್ರೆ ನಿಮಗೆ ನೋಡಿ, ಮೂರನ್ನು ಕೂಡ ಜಾಯಿಂಟ್ ಮಾಡಾದಮೇಲೆ ನಿಮಗೆ ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಇವಾಗ ಮೂವತ್ತೆರಡು ಎದೆ ಸುತ್ತಳತೆ ಆಗಿರೋದ್ರಿಂದ ಇದಕ್ಕೆ ಡಾಟ್ ಪಾಯಿಂಟ್ ಯಾವ್ದು ರೀತಿ, ಇದು ಪಟ್ಟಿ ಪೀಸ್ಗೆ ನಿಮಗೆ ನಾಲ್ಕು ಇಂಚನ್ನ ಇಟ್ಟು ಕಟ್ ಮಾಡ್ಕೋಬೇಕು ಅಷ್ಟೇ. ಇದು ಪಟ್ಟಿ ಪೀಸ್ ಮುಗೀತು. ಇವಾಗ ಡಾಟ್ ಪಾಯಿಂಟ್ನ ನೀವು ಆರ್ಮಲ್ ರೌಂಡ್ ಆಗಿರ್ತೀರಲ್ಲ, ಅದ್ರ ಪಕ್ಕಕ್ಕೆ ನೀವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲೂ ಅಷ್ಟೇ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಭುಜದ ಮಧ್ಯದಿಂದ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಡಾಟ್ ಪಾಯಿಂಟ್ ಯಾವ ರೀತಿ ಬರಬೇಕು ಅಂದರೆ ಬ್ಲೌಸ್ ಮಧ್ಯದಿಂದ ಈ ರೀತಿ ಹಾಕಿದಾಗ ರೌಂಡ್ ಶೇಪ್ ಅನ್ನೋದು ಬರಬೇಕು. ನೀವು ರೌಂಡ್ ಡ್ರಾ ಮಾಡಿದ್ರೆ ರೌಂಡ್ ಶೇಪ್ ಅನ್ನೋದು ಬರಬೇಕು. ಆವಾಗ ನಿಮಗೆ ನೀವು ಹಾಕಿರುವಂಥ ಡಾಟ್ಸು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇವಾಗ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.